ಮದುವೆಯಾದ ಹೆಂಗಸರು ತವರು ಮನೆಯಿಂದ ಈ ವಸ್ತುಗಳನ್ನು ತರಲೇಬಾರದು. ತಂದರೆ ಮನೆಯಲ್ಲಿ ಲಕ್ಷ್ಮಿ ನಿಲ್ಲುವುದಿಲ್ಲ. ಮಗಳು ಮದುವೆಯಾದ ಮನೆಯಲ್ಲಿ ಸದಾ ಸುಖವಾಗಿರಬೇಕು, ಅವಳಿಗೆ ಯಾವುದೇ ರೀತಿಯ ಕೊರತೆ ಉಂಟಾಗಬಾರ್ದು ಎಂಬುದು ಪ್ರತಿಯೊಬ್ಬ ತಂದೆ ತಾಯಿಯ ಆಸೆಯಾಗಿದೆ. ಅದಕ್ಕಾಗಿ ಮಗಳು ಮನೆಗೆ ಬಂದಾಗ ಅವಳಿಗೆ ಇಷ್ಟವಾದ, ಅವಳು ಕೇಳಿದ ವಸ್ತುವನ್ನೆಲ್ಲ ಕೊಟ್ಟು ಬಿಡ್ತಾರೆ. ಆದರೆ ತವರು ಮನೆಯ ಒಳಿತಿಗಾಗಿ ಮದುವೆಯಾದ ಹೆಂಗಸರು ತನ್ನ ತಾಯಿಯ ಮನೆಯಿಂದ ಕೆಲವೊಂದು ವಸ್ತುಗಳನ್ನು ತನ್ನ ಗಂಡನ ಮನೆಗೆ ತೆಗೆದುಕೊಂಡು ಹೋಗಲೇಬಾರದು. ಹಾಗಿದ್ರೆ ಅಂತಹ ವಸ್ತುಗಳು ಯಾವುವು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ, ತವರು ಮನೆಯಿಂದ ಗಂಡನ ಮನೆಗೆ ಹೋಗುವಾಗ ಚಾಕು, ಚೂರಿಯನ್ನು ಎಂದಿಗೂ ತೆಗೆದುಕೊಂಡು ಹೋಗಬಾರ್ದು. ಯಾಕಂತಂದರೆ ಇದರಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗಿರ್ತದೆ. ಒಂದು ವೇಳೆ ತೆಗೆದುಕೊಂಡು ಹೋದರೆ ನಿಮ್ಮ ಮನೆಯಲ್ಲಿ ಜಗಳಗಳು, ಮನಸ್ತಾಪಗಳು ಹೆಚ್ಚಾಗ್ತದೆ. ಇನ್ನು ಮದುವೆಯಾದ ಹೆಣ್ಣು ಮಕ್ಕಳು ತವರು ಮನೆಯಿಂದ ಎಂತಹದೇ ಕಷ್ಟ ಸಂದರ್ಭದಲ್ಲಿಯೂ ಕೂಡ ದುಡ್ಡನ್ನು ಕೇಳಿ ತೆಗೆದುಕೊಂಡು ಬರಬಾರ್ದು. ಹೀಗೆ ಹಣವನ್ನು ಕೇಳಿ ತೆಗೆದುಕೊಂಡು ಬರುವುದರಿಂದ ಗಂಡನ ಮನೆ ಸರ್ವನಾಶ ಆಗ್ತದೆ ಎಂದು ಹೇಳ್ತಾರೆ. ಹಾಗೆಯೇ ತವರು ಮನೆಯಿಂದ ಯಾವುದೇ ರೀತಿಯ ದೇವರ ಮೂರ್ತಿಗಳು, ವಿಗ್ರಹಗಳು, ಫೋಟೋಗಳನ್ನು ಗಂಡನ ಮನೆಗೆ ತೆಗೆದುಕೊಂಡು ಬರಬಾರ್ದು. ಹೀಗೆ ಮಾಡೋದ್ರಿಂದ ತವರು ಮನೆಗೆ ಬಡತನ, ದುರಾದೃಷ್ಟ ಎದುರಾಗಬಹುದು. ಇನ್ನು ಹೊಸದಾಗಿ ಮದುವೆಯಾದ ಮಗಳಿಗೆ ತಂದೆ ತಾಯಿ ಗ್ಯಾಸ್ ಸ್ಟವ್ಗಳನ್ನು ಉಡುಗೊರೆಯಾಗಿ ಕೊಡ್ತಾರೆ. ಆದರೆ ಶಾಸ್ತ್ರಗಳ ಪ್ರಕಾರ ನವವಿವಾಹಿತ ವಧು ಒಲೆಯೊಂದಿಗೆ ತನ್ನ ಅತ್ತೆ ಮನೆಯನ್ನು ಪ್ರವೇಶಿಸಿದ್ರೆ ಆ ಮನೆಯನ್ನು ಬೇರ್ಪಡಿಸುತ್ತಾಳೆ ಎಂದು ಹೇಳಲಾಗಿದೆ. ಇನ್ನು ತನ್ನ ಮಗಳು ಚೆನ್ನಾಗಿರಬೇಕು, ಹೋದ ಮನೆಯಲ್ಲಿ ಅವಳಿಗೆ ಯಾವುದೇ ರೀತಿಯ ಕಷ್ಟ ಬರಬಾರ್ದು ಎಂದು ತಂದೆ ತಾಯಿಗಳು ತಮ್ಮ ಮಗಳಿಗೆ ಮದುವೆಯಾದ ನಂತರ ಸಾಕಷ್ಟು ವಸ್ತುಗಳನ್ನು ಕೊಡ್ತಾರೆ. ಅದರಲ್ಲಿ ಮಸಾಲೆ ಪದಾರ್ಥ ಕೂಡ ಒಂದು. ಆದರೆ ಮಸಾಲೆ ಪದಾರ್ಥಗಳನ್ನು ತವರು ಮನೆಯಿಂದ ಹೆಣ್ಣು ಮಕ್ಕಳು ಎಂದಿಗೂ ತರಬಾರ್ದು. ಅದರಲ್ಲೂ ಕೆಂಪು ಒಣಮೆಣಸಿನಕಾಯಿಯನ್ನು ತರುವುದು ಎಂದಿಗೂ ಒಳ್ಳೆಯದಲ್ಲ. ಒಂದು ವೇಳೆ ಮಸಾಲೆ ಪದಾರ್ಥಗಳನ್ನು ತವರು ಮನೆಯಿಂದ ತರಲೇಬೇಕಾದ ಸಂದರ್ಭ ಬಂದರೆ ಅದಕ್ಕೆ ಸ್ವಲ್ಪವಾದರೂ ಹಣವನ್ನು ಕೊಟ್ಟು ನಂತರವೇ ತರಬೇಕು. ಇಲ್ಲವಾದರೆ ಎರಡೂ ಮನೆಗಳಲ್ಲಿಯೂ ಕೂಡ ಬಡತನ ಹೆಚ್ಚಾಗ್ತದೆ. ಇನ್ನು ಪೊರಕೆ ಮತ್ತು ಉಪ್ಪನ್ನು ಸಾಕ್ಷಾತ್ ಲಕ್ಷ್ಮಿಯ ರೂಪವೆಂದು ಹೇಳ್ತಾರೆ. ಹಾಗಾಗಿ ಇವೆರಡನ್ನೂ ಕೂಡ ತವರು ಮನೆಯಿಂದ ಗಂಡನ ಮನೆಗೆ ತರಬಾರ್ದು. ಹೀಗೆ ಮಾಡಿದರೆ ಲಕ್ಷ್ಮೀದೇವಿಯು ಮನೆಯಲ್ಲಿ ನೆಲೆಸುವುದಿಲ್ಲ, ತವರು ಮನೆಗೆ ಹಣಕಾಸಿನ ತೊಂದರೆ ಬರ್ಬೋದು. ಆಮೇಲೆ ಹುಣಸೆ ಹಣ್ಣನ್ನು ಸಹ ತವರು ಮನೆಯಿಂದ ತರಲೇಬಾರ್ದು. ತವರು ಮನೆಯಲ್ಲಿ ಹುಣಸೆ ಹಣ್ಣನ್ನು ಬೆಳೀತಾ ಇದ್ದರೆ ವರ್ಷಕ್ಕಾಗುವಷ್ಟು ಹುಣಸೆ ಹಣ್ಣನ್ನು ತಮ್ಮ ಮಗಳಿಗೆ ಕೊಟ್ಟು ಕಳಿಸ್ತಾರೆ. ಆದರೆ ಒಂದು ವೇಳೆ ಹಾಗೆ ಅದನ್ನು ಗಂಡನ ಮನೆಗೆ ತರಲೇಬೇಕು ಅಂತ ಇದ್ದರೆ ಸ್ವಲ್ಪ ಹಣವನ್ನು ಕೊಟ್ಟು ತರ್ಬೋದು. ಇನ್ನು ರಂಗೋಲಿ ಪುಡಿ, ಹರಳೆಣ್ಣೆ, ಕೊಬ್ಬರಿ ಎಣ್ಣೆ ಅಥವಾ ಯಾವುದೇ ರೀತಿಯ ಎಣ್ಣೆಯನ್ನು ದುಡ್ಡು ಕೊಟ್ಟಾದರೂ ಕೂಡ ತವರು ಮನೆಯಿಂದ ಗಂಡನ ಮನೆಗೆ ತರಲೇಬಾರದು.
ಹಾಗೆಯೇ ತರಕಾರಿಗಳಲ್ಲಿ ಬೂದು ಕುಂಬಳಕಾಯಿ, ಹಾಗಲಕಾಯಿ ಇಂಥವುಗಳನ್ನು ತರಬಾರ್ದು. ಆಮೇಲೆ ಕಪ್ಪು ಬಟ್ಟೆಯನ್ನು ಸಹ ತವರು ಮನೆಯಿಂದ ತೆಗೆದುಕೊಂಡು ಬರಬಾರ್ದು. ಇನ್ನು ಅಕ್ಕಿ, ಬೇಳೆಕಾಳುಗಳು, ಜೋಡಿ ದೀಪಗಳು, ತಾಂಬೂಲ, ಮಡಿಲಕ್ಕಿ, ಅರಶಿನ ಕುಂಕುಮ ಇವುಗಳನ್ನು ತವರು ಮನೆಯಿಂದ ತೆಗೆದುಕೊಂಡು ಬರ್ಬೋದು. ಅದರಲ್ಲೂ ಹಸಿರು ಬಳೆ, ಹಸಿರು ಸೀರೆಯನ್ನು ತವರು ಮನೆಯಿಂದ ತೆಗೆದುಕೊಂಡು ಬಂದರೆ ತುಂಬ ಒಳ್ಳೆಯದು. ತವರು ಮನೆಯಿಂದ ಗಂಡನ ಮನೆಗೆ ಹೊರಡುವಾಗ ತಲೆಗೆ ಸ್ನಾನ ಮಾಡಿಕೊಂಡು ಹೊರಡಬಾರ್ದು ಎಂದು ಹೇಳ್ತಾರೆ. ಅದೇ ರೀತಿ ಮಂಗಳವಾರ ಮತ್ತು ಶುಕ್ರವಾರ ಕೂಡ ತವರು ಮನೆಯಿಂದ ಎಂದಿಗೂ ಹೊರಡಬಾರದು. ಹೀಗೆ ಮದುವೆಯಾದ ಹೆಣ್ಣು ಮಕ್ಕಳು ತಮ್ಮ ತವರು ಮನೆ ಮತ್ತು ಗಂಡನ ಮನೆಯ ಒಳಿತಿಗಾಗಿ ಕೆಲವೊಂದು ವಸ್ತುಗಳನ್ನು ತರದೇ ಇದ್ದರೆಯೇ ಒಳ್ಳೆಯದು.